ಅವ ಅವ ಅವ
ಪೆದ್ಕೊಂಡ ಯಾಕ್ಲೆ ಯಾಕೆ ಹಿಂಗ್ ಅಳ್ತಿದಿ? ಅಯ್ಯೋ ನಿನ್ ಬಾಯಲ್ಲಿ ಟಾಕ ಇದಕ್ಕೆ ಪತ್ತಿ.
ಅವ ಇಲ್ಲ ದದವ ಊರ್ ಕರೀಲಿಲ್ಲ. ಅವ ನನಗೆ ಮೋಸ ಮಾಡಕ್ ಅಂತ ಇದ್ದಲ್ಲ.
ಏನ್ ಮೋಸ ಮಾಡ್ತಿದ್ಲು? ಅದೇನ್ ಬೊಗುಳ್ಳನೆ ಯಾವಾಗಿ? ಓ ಹೊಳ್ ಚೆನ್ನಾಗ್ ಆಡ್ತಾ ಬಿಡು.
ನಂಗೆ ಗೊತ್ತು ಅವ್ವ ಮೋಸ ಮಾಡ್ತಾವಳೆ ಅಂದ್ಬಿಟ್ಟು.
ತುಂಕನಪ್ಪ, ನನ್ನ ತಂಗಿ ಒಸಿಯಾ ಒಸಿ ಮೋಸ ಮಾಡಿದಾಳ. ಒಲೆಲ್ಲ ಬಾಯಿ ಮುಚ್ಕೊಂಡು ಒಳ ಸರಿಯಾಗಿ ಹೇಳ್ತಾ ಇದ್ದೀಕಲ್ಲ ನೀನುವೇ. ನನ್ನ ತಂಗಿ ಎಲ್ಲ ಮೋಸ ಮಾಡಕ್ ಹೋಗಿದ್ದಾಳೆ ನಿನ್ಗೆ? ಓಹೋ, ಹೊಲ್ತಕ್ಕೆ ಹೋಗಿ ಕತ್ತೆ ಮೇಸಕ್ ಹೋದ ನೀನು ಮೇಸ್ಕ ಮನೆಗೆ ಬರ್ಬೇಕು. ಇಲ್ದೋದ್ರೆ ಹೊತ್ಕೊಂಡು ಏನೇನೋ ಹೊತ್ಕೊಂಡು ಗಿಸ್ಕೊಂಡ್ ಬಂದಿದ್ದೆ ಯಾಕೆ? ಎಲ್ಲ ಕತ್ತೆ
ಯಾವ ಕತೆನೂ ಬೇಸಕ್ಕಿಲ್ಲ, ಏನು ಬೇಸಕ್ಕಿಲ್ಲ ಕತೆ ಹೋಗು ಇನ್ಮೇಕೆಗೆ.
ಕತ್ತೆ ಹೇಳ್ಬಿಟ್ಟೆ. ಹ್ಮ್, ಅದೇ ಈಗ ನಿನ್ ಸರಿಯಾಗಿ ಇಳಿಸ್ತೀನಿ ಈಗ ಮರುವದಿಯೇ. ಯಾಕ್ಲೆ?
ಹೋಗ್ ನಿಮ್ಮ ಮನೆಗೆ ನೀನು, ಇಲ್ಲೇನು ಕೆಲಸ ನಿನ್ಗೆ? ಬೈಕೊಂಡ್ ಬೈಕೊಂಡ್ ಕೂತ್ಕೊತಾಳೆ ಉಣ್ಕೊ ಉಣ್ಕೊಂಡು.
ಅಯ್ಯೋ ನನ್ನ ಹಾಟ್ಗಳನ್ನೇ ನೋಡಿ ಹಂಗಂದನು. ನನ್ಗೇನು ಉಣ್ಣಕ್ಕಿಲ್ಲ ಅನ್ಕ ಬಂದಿದ್ದನ್ಲ. ನನ್ನ ತಂಗಿ ಒಬ್ಳೆ ಪಾಡತ್ತಾಳೆ ಅನ್ಕೊಂಡು ನಾನ್ ಬಂದ್ರೆ ನಿಮ್ಮ ಅಪ್ಪ ಪೆದ್ ಮುಂಡೆ ಮಗ, ನೀನ್ ಪೆದ್ ನನ್ ಮಗ, ನಿನ್ ತಂಗಿ ಪೆದ್ ಮುಂಡೆ. ಹಾ, ಎಲ್ಲಾರು ಕೊಟ್ಟು ನನ್ನ ತಂಗಿ ಎಷ್ಟ ಬರ್ದಾಡ್ತಾ ಇದ್ದಾಳು. ನನ್ನ ತಂಗಿ ಸಾಕಾಯ್ತಲ್ಲ ಒಬ್ಳೆ ಅನ್ಕೊಂಡು ಅವಳಿಗೆ ಬಂದ್ರೆ ನಾನು ಅವ್ಳು ಕೊಟ್ಟಿರೋದು ಅನ್ಕೊಂಡು ನಂಗೆ ತಿನ್ನಕ್ ಗೊತ್ತಿಲ್ದಾನೆ ಬಂದಿದ್ದಲ್ಲ ನನ್ನ ಮಗನೇ ನೀನು. ಓ ಏನಿಲ್ಲ ನನ್ನ ಮನೇಲಿ ನಿಮ್ಗಿಂತ ಹೆಚ್ಚ ಮಡ್ಗಿನಿ ಕಣ ನಾನುವೇ ತಿಂದನೆ ತಿನ್ನಕ್ ಗೊತ್ತಿಲ್ದಾನೆ ಬಂದಿಲ್ಲ. ಹೆಂಗ್ ಮಾತಾಡ್ತಾ ನೋಡು ಅಕ್ಕ. ಯಾಕಕ್ಕ ಹೆಂಗಂತ ನಿನ್ ಮಗ? ಓ ಇವ್ನೊಳೆ ಸರಿ ಕಡೆ ಸರಿಯಾಗಿ ಮಾತಾಡೋದ್ ಕಲ್ತವನೆ. ಹೋಗು ಇಲ್ಲಿ ಇಲ್ಲೆಕ್ಕಿದ್ಯ ಅಂತವನೆ. ಯಾಕ್ಲೆ ಯಾಕ್ ತಿಕ್ಕ ಕರ್ದದ್ ನಿನ್ಗೆ? ಯಾಕೆ
ನೀನು ನನಗೆ ಮೋಸ ಮಾಡ್ತಾ ಇದ್ದೀನಿ ನೀನು, ನನಗೆ ಗೊತ್ತು.
ಏನ್ ಮೋಸ ಮಾಡ್ತಿದ್ದಾನು? ಏನ್ ಮೋಸ ಮಾಡ್ತಾ ನಾನು ನಿನ್ಗೆ? ಓ ಏನೋ ತಿಕ್ಲಿ ಹಿಡ್ಕೊಂಡಿರ್ಬೇಕು ನನ್ನ ಮಗನ್ಗೆ. ಕತ್ತೆ ಮೇಸಕ್ ಹೋದನು, ಕತ್ತೆ ಪತ್ತಿಲ್ಲ ಕಣ್ಣೆ, ಕತ್ತೆ ಹತ್ಕೊಂಡ್ ಬಂದಿಲ್ಲ ಕೇಳಿ ಎಲ್ಲಿ ಬಿಟ್ಟು ಬಂದ ಅಂತ. ಕತ್ತೆ ಮೇಸಕ್ ಹೋದ ನೀನು, ಕತ್ತೆ ಮೇಸ್ಕ ಮನೆಗೆ ಬರ್ಬೇಕು. ಎಲ್ಲ ಕತ್ತೆ ಎಲ್ಲ ಹೊಡ್ಕೊಂಡ್ ಬಂದ್ಲ? ಕೊಟ್ಟಿಗೆ ಕಟ್ಟಾಕಿದ್ಯಾ?
ನಾನು ಕೊಟ್ಟಕ್ಕೂ ಇಲ್ಲ ಬಿಡಕ್ಕೂ ಇಲ್ಲ, ಹೋಗು. ನನಗೆ ಮೋಸ ಮಾಡ್ತಾ ಇದ್ದೀನಿ ನೀನು ಕತೆ.
ಎಲ್ಲ ಕತ್ತೆ ಕೊಟ್ಟಿಗೆ ಇಲ್ಲ ಕಣ್ಣೆ, ಕತ್ತೆ ಲ ಎಲ್ಲ ಕತ್ತೆ
ಹೇಳ್ತಾ ಇಲ್ವಾ ನಿನಗೆ? ಕತ್ತೆ ಮೇಯ್ಸಕ್ಕಿಲ್ಲ ನಾನು, ಕತ್ತೆನೂ ಮೇಯ್ಸಕ್ಕಿಲ್ಲ, ಕುದುರೆನೂ ಮೇಯ್ಸಕ್ಕಿಲ್ಲ ಕಣ್ ಹೋಗು. ನನಗೆ ಮೋಸ ಮಾಡ್ತಾ ಇದ್ದೀ,
ಯಾಕೆ ಮೇಸಕ್ಕಿಲ್ಲ ಅಂದಿ? ಇನ್ನೇ ನಿಮ್ಮ ಅಪ್ಪ ಮೇಸನ? ನಿಮ್ಮ ಅಪ್ಪ ಗೋಲಿ ಗೆಜ್ಜೆ ಕೂತ್ಕೊತಾನಲ್ಲ ಎಳೆ ಮಗಿನಂಗೆ, ಅವ್ನ್ ಮೇಸನ್ಲ? ಯಾಕೆ ಹೊಟ್ಟೆ ಉರ್ಸಿರಿ? ಯಾಕೆ ಹಿಂಗ್ ಹೊಟ್ಟೆ ಉರ್ಸಿರಿ? ನಾನು ಇರ್ಬೇಕು ಸಾಯ್ಬೇಕು ಅಂತ ಮಾಡ್ಕೊಂಡಿದ್ರ ನೀವು? ನನ್ನ ಒಂದೊಂಥರ ಗೋಲ್ ತಿಂತಿದ್ದೀರಾ ಮುಂಡೆ ಮಕ್ಕಳ ನಿಮ್ನ. ಓ ಏನ್ ಗಿರ್ಚದೇನಾಗಿದೆ ನಿನಗೆ? ಯಾಕೆ ಕಳ್ತಾ ನೀನು?
ನನಗೆ ಮೋಸ ಮಾಡಿದೆ ನೀನು.
ಬಾರ್ಲಗಿರ್ ಕಿತ್ತಕೊಂಡ್ ಹೊಡ್ ಕಳ್ಸ್ಬಿಟ್ಟನು. ಮರುವದಿಂದ ಅದೇನ್ ಬೊಗಳು, ನಾನು ಅದೇನ್ ಮೋಸ ಮಾಡಿದಾನಂತೆ?
ಅವೆಣ್ಣ ಮದುವೆ ಹಾಕಿಲ್ಲ ನಾನು, ಅವೆಣ್ಣು ಸರಿ ಇಲ್ಲ ನನಗೆ, ನಂಗೆ ಇಷ್ಟ ಇಲ್ಲ ಅದು.
ಯಾವ ನನ್ನ ಹಾಟ್ಗಳನ್ನ ಹೇಳ್ಕೊಟ್ಟ ನಿಂಗೆ? ನಿನ್ ಮಕ್ ಬೆಂಕಿ ಯಾವನ್ ಹೇಳ್ಕೊಟ್ಟರು ಹೆಣ್ ಚೆನ್ನಾಗಿಲ್ಲ ಅಂತ, ಸರಿ ಇಲ್ಲ ಅಂತ ಯಾವಂತ ಹೇಳ್ದನು?
ಯಾರು ಹೇಳಿ ಬಿಡು, ನಾನು ಅವಳು ಮದುವೆ ಹಾಕಿಲ್ಲ ನಾನು, ನಂಗೆ ಬೇಡ, ಅವಳು ಸರಿ ಇಲ್ಲ, ಅವಳು ಕೆಟ್ಟವಳು.
ಓಹೋ, ಯಾರೋ ಚಾಡಿ ಮಡ್ಗವ್ರ ಕಣ್ಣೆ ಹಾಕ್ಕಿಂಗ ಆಡ್ತಾವನೆ ಯಾರ್ಲ? ಆ ಚಿಂದಂತ ಹೆಣ್ಣು ಕಲ್ಲ ಮುದ್ದಂತ ಹೆಣ್ಣು. ಓ ನಾವು ಹೋಗಿ ಅಲ್ಲೇ ಉಳ್ಕೊಂಡು ಎರಡು ದಿವಸ ನೋಡ್ಕೊ ಬರ್ನಿ ಹೆಣ್ಣನ್ ಭಾವನೆ ಹೆಂಗೆ ಏನು ಅಂತ ಅಂತ. ಪಾಪ ಚಂದನಾಗದೆ ಹೆಣ್ಣು. ಯಾಕೆ ಇಲ್ದೋದ್ ಮಾತಾಡಿಲ್ಲ ನೀನು? ನನ್ನ ನೆಕರ್ ಬೈಲ್ ಮುನ್ನಾಕ ಓಸಿ ನ್ಯಾಯ ಬುದ್ಧಿ ಕಲಿಯೋದು ತೊಡಗಲ್ಲ ತೊಡಗಲ್ ನಂಗೆ ಏನೇನೋ ಮಾತಾಡ. ಓಸಿ ನ್ಯಾಯ ಬುದ್ಧಿ ಕಲ್ತ್ಕೊಂಡು ಹೋಗು. ಓ ಹೆಂಗಾತ ನೋಡು. ಓ ಪರವಾಗಿಲ್ವಲ್ಲ ನೀನುವೇ? ಗೊತ್ತಿಲ್ಲ ಕಣ ನಮ್ಗೆ ಯಾರು ಮಾಡ್ಬೇಕು ಯಾರು ಬಿಡ್ಬೇಕು ಅಂತ. ನಿನ್ ಕೈಲಿ ಹೇಳ್ಸ್ಕೊಂಡು ನಿನ್ ಕೈ ಕೇಳ್ಸ್ಕೊಬೇಕು ನಾವು ಅಲ್ವಾ?
ಯಾರು ಹೇಳಿದ್ರು ಅಷ್ಟೇ, ನಾನು ಮದುವೆ ಹಾಕಿಲ್ಲ ಅಂದ್ಮೇಲೆ ಮದುವೆ ಹಾಕಿಲ್ಲ.
ಹಾಗಾದ್ರೆ ಹಾಳು ಬಿದ್ದೋಗು, ಹೋಗು ಮುಂಡೆ ಮಗನೇ, ಹೋಗು ಪೆದ್ದ ಮುಂಡೆ ಮಗನೇ. ಯಾರೇನ್ ಕೊಟ್ಟಾರ ನಿನ್ಗೆ? ಯಾರೇನ್ ಕೊಟ್ಟಾರಲ್ಲ ದರ್ದ್ರ ನನ್ನ ಮಗನೇ? ಹೆಣ್ ಬೇರೆ ಇಟ್ಕೊಂಡು ಕೂತಿದಾರ ನೀನು ಕಲ್ತಿರೋ ಬುದ್ಧಿಗೆ. ಏನ್ ಬುದ್ಧಿವಂತ ಅಲ್ವಾ ಇವನು? ಅದಕ್ಕೆ ಇವನಿಗೆ ಹಿಡ್ಕೊಂಡು ನಿಂತಾರೆ ಎಣ್ಣ. ನಿನ್ ದುಡ್ಡು ನಿನ್ ಬೆಂಕಿ ಹೋಗಿ ತಿರ್ಗೋಲ್ಲ ನನ್ಗೆಲ್ಲ, ಓಲ ತಿರ್ಗೋಲ್ಲ. ಓ ಹೆಂಗೋ ಯಾರು ಏನ್ ಕೊಡ್ತಿದ್ದಿಲ್ಲ ಪೆದ್ ಮುಂಡೆ ಮಗ ಅಂತ, ಹೆಂಗೋ ಏನ್ ಕೊಡಕ್ ಒಪ್ಕೊಂಡ್ರೆ ಹತ್ತಕ್ಲ ಅದಕ್ಕೆ ದೂರ ಅಂಕಾರ ತೋರ್ತದಿಲ್ಲ. ಏನಾಗಿರಲ್ಲ ಹೆಣ್ಣು ಪಾಪ, ಅಷ್ಟು ಒಳ್ಳೆ ಮಗಳು. ಅನ್ಯಾಯವಾಗಿ ಮಾತಾಡ್ತಿದ್ಯಾ ಅವ್ರ ಮಾತು ಕಟ್ಕೊಂಡು ನೀನು ಗುಲಾಮ ನೀನು. ಮಾತಾಡಕ್ ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ನಿನ್ಗೆ. ಓ ಹೆಂಗ್ ಮಾತಾಡ್ತಾ ಕುಂತ ನೋಡು, ಹಿಂಗ್ ಮಾತಾಡ್ಬೇಕು ಚಂದ. ಹಿಂಗ್ ಬುದ್ಧಿ ಕಲ್ತ್ಕೊಂಡ್ರೆ ನೀನು ಯಾರ ಮಾತು ಕಟ್ಕೊಂಡು ಯಾರ ಚಾಡಿ ಮಾತು ಕಟ್ಕೊಂಡು ಬೊಗಳ್ತಿದ್ದಿಲ್ಲ ನೀನು. ಯಾವ ಒಳ್ಳೆ ಹೇಳ್ಕೊಟ್ಟಳು? ಯಾ ನನ್ನ ಸಾವಂತ ಹೇಳ್ಕೊಟ್ಲ? ಯಾ ನನ್ನ ಹಾಟ್ಗಳ ಹೇಳ್ಕೊಟ್ಟು ನಿನ್ಗೆ? ಅವ್ನು ದುಡ್ಡು ಬೆಂಕಿ ಕಾ ಯಾರ ಹೇಳ್ಕೊಟ್ಟರು ಹೇಳ ಬಾಯ್ಬಿಟ್ಟು ನೀನು ಗಿರ್ಚ್ಕೊಂಡು ನಿಂತ್ಕೊಂಡ್ರೆ ಕೆಪ್ಪಲ ಸೇರ್ಸಿ ಹೊಡಿತೀನಿ ಕಿತ್ತೋ ನನ್ನ ಮಗನೇ. ಓ ಹೆಂಗೋ ನಿನ್ ಮದುವೆ ಆಗಿರ ಮದುವೆ ಆಗಕ್ಕೆ ಒಪ್ಕೊಂಡಿರೋದೇ ಹೆಚ್ಚು ಹೆಣ್ಣು ಅವಳನ್ನೇ ಹಾಕಿರುವಂತೆ. ಓಲಲ್ಲ ಓಲ ಆಗದಿರಲ್ಲ, ನನ್ನ ಕತ್ತೆ ಮೆಸ್ಕೊಂಡು ನಿಂತಿರೋಲ್ಲ ಬೇಡಕನ. ಓ ನಿಮ್ ಪುಟಲ್ಲ ಯಾರು ಹೊಡೆದಾಡೋರು? ಒಳ್ಳೆ ಸರಿ ಆಯ್ತಲ್ಲ ಇದೊಳೆ. ಅವ್ರ ಮದುವೆ ಬೇಡ ಅಂತ ಅಂದ್ರು ನಾವು ಹೋಗಿ ಯಾರೋ ಒಪ್ಸ್ಬಿಟ್ಟು ಕೈ ಕಾಸು ಕೊಟ್ಬಿಟ್ಟು ಬಂದಿವಿ. ಹೆಂಗೋ ಮದುವೆ ಆಗಿ ನನ್ನ ಮಗಂದು, ಅಯ್ಯೋ ಮದುವೆ ಆಗದೆ ನಿಂತ್ಕೊತಾನಲ್ಲ ನನ್ನ ಮಗ ಅಲ್ಲಿ ಸುತ್ಕೊಂಡು ಅಂತ. ಇವತ್ತು ಇವ್ರ ಮದುವೆ ಹಾಕಿರುವಂತೆ. ಇನ್ಯಾವ ಚೆಲ್ವೆ ಬಂದಳಪ್ಪ ನೀನು ಕಟ್ಕೊಳಕ್ಕೆ? ಹಾ ಹೋಗು, ಅದೇ ಯಾರು ಹೇಳ್ಕೊಟ್ಟಾರ ಚಾಡಿ ಹೇಳ್ಕೊಟ್ಟವ್ರೆ ಅವರೇ ಮಾಡ್ತಾರೆ ಮದುವೆ. ಹೋಗಪ್ಪ ಹೇಳ್ಬಿಡ್ತೀನಿ ಓಲೆ, ಬೇಡ ಮದುವೆ ಬೇಡವೇ ಬೇಡ ಅನ್ಬಿಡ್ತೀನಿ. ನೀನು ಎತ್ತಿಗೆ ನಿನ್ಗೆ ಬೆಂಕಿ ಅಕ್ಕ ಇದ್ಯಾಕ ಕೈ ಕೊಟ್ಟೆ ಸರ್ ನಮ್ಮನ್ನ? ಅವ್ರ ಅಪ್ಪ ನೋಡಿದ್ರೆ ಗೋಲಿ ಗೆಜ್ಗಾಡ್ಕೊಂಡು ಅವ್ನು ಕುತ್ಕೊತಾನೆ ಎಳೆ ಮಗಿನಂಗೆ. ಹಾ ಯಾರೇ ನನ್ಗೆ ಸಪ್ ಯಾರು ಯಾರು ನನಗೆ ನನಗೆ ಹಿಂಗೆ ನನ್ನ ಮಾತು ಕೇಳಕ್ಕಿಲ್ವಲ್ಲ, ಹಿಂಗೆ ಹೊಟ್ಟೆ ಉರ್ಸ್ತಾರಲ್ಲ ನನ್ನ. ಏನ್ ಮಾಡ್ಬೇಕಕ್ಕ ನಾನು? ಇರ್ಬೇಕೋ ಇಲ್ಲ ಎತ್ತಾಗ ಹೋಗಿ ಸಾಯ್ಬೇಕೋ? ಇವನು ಹಿಂಗ್ ನಾಟಕ ಬಂದಾನ ನೋಡಕ
ಅವ ನೀನು ಎಷ್ಟು ಹೇಳಿದ್ರು ಅಷ್ಟಯ್ಯ, ನನ್ಗೆ ಹೆಣ್ಣು ಬೇಡ, ಅದು ಸರಿಲ್ಲ, ಅದು ಕೆಟ್ಟ ಹೆಣ್ಣು ಅದು.
ನೋಡಕ ನೋಡು ಹೆಂಗ್ ಹಿಂತಿರ್ಕ ಮಾತಾಡೋನು. ಮೊದ್ಲುಗೆ ನಾನು ಹಾಕಿದ್ ಗೆರೆದಾಡ್ತಿದ್ದಿಲ್ಲ. ಇವನು ಸಂಘ ಸರಿ ಇಲ್ಲ ಕಣಕ, ಸಂಘ ಸಂಘಕ್ಕೆ ಬೆಂಕಿ ಅಕ್ಕ. ಅವ್ನ್ ಜಾವ್ರಪ್ಪ ಅವ್ರನ್ನ ಜೊತೆ ಹಾಕೊಂಡೆಯ. ಅವತ್ತು ನೋಡಿದ್ರೆ ಹೋಗಂಗ್ ಕರ್ಕೊಂಡು ಆ ಚಂಗುಲ್ ಮುಂಡೆವ ಕರ್ಕೊಂಡು ಹೋಗ್ಬೇಕಾಯ್ತು ಏನ್ ನೋಡಕ್ಕೆ? ಅವ್ರ ಯಾತ ಕಿತ್ತೋದ ನನ್ನ ಮಕ್ಳು ಅಂತ ಗೊತ್ತಿಲ್ವಕ್ಕ? ಹೆಂಗ ಕರ್ಕೊಂಡು ಹೋದ ಗುಲಾಮ ಇವನು? ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಇವನು ಅಂತ? ಓ ಜಾವ್ರ ಕೊಟ್ಟ ಮದ್ವೆ ಬಿಡಕಲ್ಲ ಅಂತ ಹೇಳ್ಕೊಟ್ಟಿದ್ಲ ಅವನು. ಮದ್ವೆ ಆಯ್ತಾರ ಅಂತಾನೆ ಹನ್ನೆರಡು ಜನ ಚಾಡಿ ಇರ್ತಾರಕಲ್ಲ, ಪೆದ್ದಂಗ್ ನಿಂತ್ಕೊಳ್ಳಿ ಅಂತ. ನಾನು ಒಬ್ಳು ಬೀರ ಗಂಟ ಕಣಪ್ಪ ಇಲ್ಲಿ. ಆಮೇಲೆ ನಿಮ್ಮ ಬೀದಿ ಬೀದಿಗೆ ಚಿಪ್ ಕೊಟ್ಟು ಓಡಿಸ್ತಾನೆ ಸುಮ್ಕಿ ನಿಮ್ ದೊಡಪ್ಪ ಯಾವ ತರ ಕಾಯ್ತಾ ಕುಂತಾನೆ ಗೊತ್ತಾ? ಎಲ್ಲಾರೇ ಮದ್ವೆ ಆಗಿ ಹಾ ಅಚ್ಚುಕಟ್ಟಾಗಿ ಇರೋದಂದಾನೆ ಬಿಟ್ಟು ಅವ್ರ ಮಾತು ಕಟ್ಕೊಂಡು ಚಾಡಿ ಮಾತಾ ಬಂದವನೇ ಇಲ್ಲಿ. ನೀನು ಎತ್ತಿಗೂ ನಿನ್ಗೂ ಬೆಂಕಿ ಹೋಗೋಗು, ನೀನು ಉದ್ದಾರಾಗ ಬುದ್ಧಿ ಕಲ್ತಿದ್ಯಾ ನೀನು?
ಯಾರು ಹೇಳಿದ್ರು ಅಷ್ಟಯ್ಯ, ನನ್ನ ಮದುವೆ ಹಾಕಿಲ್ಲ.
ಓಣೆ ಮಗ ನೀನು ಓಣೆ, ನಾನು ಪೂಸಿ ಮಾಡ್ಕೊಂಡು ಹೇಳ್ತೀನಿ ಓಣೆ ಅದೇನು ಅಂತ. ಅದೇನು ಕೇಳಕ ಆದ್ರೆ ಆಗ್ಲಿ ಆಗದವ್ರು ಇರ್ಲಿ, ನಾ ಆದ್ರಷ್ಟು ಬಿಟ್ರೆ ಎಷ್ಟಕ, ಇವನು ಆದ್ರಷ್ಟು ಬಿಟ್ರಷ್ಟು ನನ್ಗೆ ಹೊಟ್ಟೆ ಉರಿತದೆ ಅಷ್ಟು ಚಂದುಳಿ ಅಂತ ಅಂದ್ಬಿಟ್ಟು ಇಂತ ಕಿತ್ತು ನನ್ನ ಮಗನ್ ಕಟ್ಬೇಕಲ್ಲ, ಇಪ್ಪತ್ತು ಮುಂಡೆ ಮಗನ್ ಕಟ್ಬೇಕಲ್ಲ ಅಂತ ನನ್ಗೆ ಹೊಟ್ಟೆ ಉರಿತದೆ. ಹೋಗು ಬೇಕಾದ್ರೆ ನಾನೇ ಖರ್ಚಾಕಿ ಗಂಡು ಹುಡುಕ್ ಮದುವೆ ಮಾಡೋದಲ್ಲಿ ನನ್ನ ಮಗನ್ ಮಾತ್ರ ಮಾಡೋದು ಬೇಡ ಕಣಕ. ಇವನು ಇಷ್ಟು ಮಟ್ಟ ಮಿಕ್ ಮಿರಿದ್ಮೇಲೆ ನಮ್ಗೆ ಗೊತ್ತಿಲ್ವಕ್ಕ ಒಳ್ಳೇದು ಕೆಟ್ಟದ್ದು ಅಂತ. ಎಲ್ಲಿನೇ ನಾನು ನೀನು ಹೋಗ್ಬಿಟ್ಟು ಒಂದ್ ದಿವಸ ಉಳ್ಕೊಂಡೆ ಅವೆಣ್ಣು ಗುಣ ಮನೆ ನೋಡ್ಕೊ ಬರ್ಲಿಲ್ವಾ? ಮುತ್ತಂತ ಹೆಣ್ಣು ಕನಕ. ಅನ್ಯಾಯವಾಗ ನಾವು ಮಾತಾಡೋ ನಮ್ಮ ಬಾಯಿಗೆ ಹುಳ ಸುರೇಕಿಲ್ವಾ? ಇವತ್ತು ನಾನು ಏನಂತ ಹೇಳೋಣ ಅವ್ರಿಗೆ? ನನ್ನ ಮಗ ಒಪ್ತಾ ಇಲ್ಲ ಪೆದ್ ನನ್ನ ಮಗ ಅಂತ ಹೇಳೋಣ. ನೋಡಕ ಹೆಂಗಿರ್ತಾನೆ ಅಂತಿದ್ದಾರೆ ನನ್ನ ಮದುವೆ ಆಯ್ಕಿಲ್ಲ ಅಂತ. ಇಂಥ ನನ್ನ ಮಕ್ಕಳನ್ನ ಎತ್ಕೊಂಡು ನಾವು ಏನು ಮಾಡ್ಬೇಕು? ಬಾಯಿ ಬಿಡೋಣ ಹೋಗಿ ಕೊಟ್ಟಿರೋ ಮಾತಿಗೆ ಹಾ ಕೊಟ್ಟಿರೋ ಮಾತನ್ನ ನಡ್ಕೊಳ್ಳಿಲ್ಲ ಅಂದ್ರೆ ಬದುಕಿದೇನಕ್ಕ ಪ್ರಯೋಜನ? ನಾನು ಏನು ಪ್ರಯೋಜನ ಹೇಳು ಮತ್ತೆ? ಗೊತ್ತಾಗಕ್ಕಿಲ್ವಕ್ಕ ಇವನ್ಗೆ? ಹೆಂಗ್ ಮಾತಾಡೋಣಕ್ಕ ಇವನು? ಹೆಂಗ್ ಹೇಳ್ತದ ನಾನು ಆಯ್ಕಿಲ್ಲ ಅಂತ? ನಾನು ಎದುರುಗಡೆ ನಿಂತ್ಕೊಂಡ್ ಮಾತಾಡ್ತಿದ್ದಿಲ್ಲ ನನ್ನ ಮಗ. ಸಂಘ ಸಂಘಗಳು ನೋಡು, ನನ್ನ ಸಂಘವ ಹೆಂಗವೆ ಅಂತ. ಯಾವಂದ ಯಾವಂದ ಜವರ ಹೇಳ್ಕೊಟ್ಟು ಮದುವೆ ಬೇಡ ಅಂತ. ಓ ಹೋಗು ನೀನ್ ಬೇಡ ಅಂತ ಅಂದಕ್ಷಣ ಅವನೇ ಹೋಗಿ ಹೆಣ್ಣು ನೋಡ್ಕೊಂಡು ಅದೇ ಹೆಣ್ಣು ಮದುವೆ ಮಾಡ್ಕೊಂಡು ಕರ್ಕ ಬತ್ತ ನೋಡ್ಕೋ. ಅವನ ಎಂತ ಕಿತ್ತೋದ ನನ್ನ ಮಕ್ಳು ಗೊತ್ತಾ ಅವರು ಅಂತ ಸಂಘ ಮಾಡಿದೆ ನೀನ್ ಎಂತ ನೀನು ನೀನ್ ಎಂತನು ಅಂತ ಗ್ಯಾರಿಲ್ವ ನಿನ್ಗೆ? ಓ ಯಾವ ಥರ ಇರ್ತಾನೆ ಯಾವ ಥರವ ನೀನು ಯಾವ ಥರ ಬೆಂಕಿ ಕ ಓಲ ಆಗದೆ ಬೇಡ ಓಲ, ನಡಿಯಕ ನಡಿಯಕ ಹೋಗ್ಬಿಟ್ಟು ನಡಿ. ಬೇಡಕತ್ತಿ ನಾವು ಮಾಡಕ್ಕೆ ಕಣಪ್ಪ, ಎಲ್ಲಾರು ಗಂಡು ನೋಡ್ತೀನಿ ನಾನೇ. ಎಷ್ಟಾರು ಖರ್ಚಲ್ಲಿ ನಾನು ಮಾಡ್ತೀನಿ ಒಪ್ಕೊಂಡಿರೋ ತಪ್ಪಕ್ಕೆ ನನ್ನ ಮಗನ್ ಮಾಡ್ಬಿಡಿ ಪೆದ್ ಮುಂಡೆ ಮಗ ಅಂತ ಹೇಳ್ಬಿಟ್ಟು ಬರದ ನಡಿ ನಡಿ, ನಾವೇ ಹೋಗಿ ಹೇಳ್ಬಿಟ್ಟು ಬರದ. ಇವ್ನೇನು ಮದುವೆ ಬೇಡ ಅನ್ನೋದಿವ್ನು? ಹಾ ಇವ್ನು ಏನಕ್ಕ ಅನ್ನೋದು ಇವನು?
ನಾಚಿಕೆ ಹಾಕಿ ಜನ್ಮಕ್ಕೆ ಯಾರಾಗ ಹೆಣ್ಣು ಕೊಡ್ತಿದಾರು ಅಂತ ಚಿನ್ನದ ಹೆಣ್ಣ ಕೂಡ ಒಪ್ಕೊಂಡಾರಲ್ಲ, ಅದು ಇವನ ಅದೃಷ್ಟ. ಆ, ಇಲ್ಲಿ ಸುತ್ತಮುತ್ತ ಹತ್ತೂರಲ್ಲೂ ಏನ್ ಪೆದ್ ಮುಡೆ ಮಗ ಅಂತ ಹೆಣ್ ಕೊಡ್ತಾನೆಯ. ನಮಗೂ ನೋಡಿ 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 ಆ ಪಂಡಿತನ ಕಾಸು ಕೊಟ್ಟಿ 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 ಸಾಕಾಗದೆ. ಎಲ್ಲಾರು ನನ್ನ ಮಗ ಒಂದು ನೇರ್ಪಾಲಿ ನೇರ್ಪಾಲಿ ಅಚ್ಚಕಟ್ಟಾಗಿ ಸೇ ಮದುವೆ ಅಲ್ಲಿ ನಿಮ್ದೇ ಇರ್ಲಿ ಅಂತ ನಾನು ಅಷ್ಟೊಂದು ಬಟ್ಟೆ ತಕೊಂತೀನಿ. ಇವು ನೋಡಿದ್ರೆ ನನ್ನ ಮಾತು ಬೇರೆ ಇದ್ದರೆ ಮದುವೆ ಆಯ್ಕಿಲ್ಲ ಅಂತವನಲ್ಲ ಇವನು. ಇವನೇನು ಅನ್ಬೇಕು ಅಂತ ನಮ್ಗೆ ಗೊತ್ತಿಲ್ವ? ಯಾರು ಮಾಡ್ಬೇಕು ಯಾರು ಬಿಡ್ಬೇಕು ಅಂತ ಇವ್ನು ಹೇಳಿ ಕೇಳಿ ಮಾಡ್ತಿದ್ವ ನಾವು? ಹಾ ಎಲ್ಲ ಓಲ ನೀನು ಆಗದೆ ಬೇಡ, ಒಳ್ಳೆ ಕತ್ತೆ ಮೇಸ್ಕೊಂಡೆ ಇರೋಲ್ಲ ನೀನು, ನಿನ್ಗೆ ಅದೇ ಸರಿ ಕಣ. ಓ ಏನೋ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಹೆಂಗಾರ್ತ ನೋಡು, ಇಟ್ಟೊಂದು ನೋಡಿ ತಗೊಂಡ್ ಬಿಡ್ತೀನಿ ನೋಡಿ ಈಗ. ಏ
ನನಗೆ ಆ ಹೆಣ್ಣು ಬೇಡ, ಬೇರೆ ಹೆಣ್ಣು ಮದುವೆ ಮಾಡು, ನಾನು ಆ ಹೆಣ್ಗೆ ಆಯ್ಕಿಲ್ಲ.
ಹೋಯ್ತಾನೀಗ ಹೋಯ್ತಾನಿ ಕಣಪ್ಪ. ತಗೊಂಡು ಸೀರೆ ಅವಕ್ಕೆ ಹೂವು ಹಣ್ಣು ಕುಂಕುಮ ಅಷ್ಟು ಕುಂಕುಮ ಎಲ್ಲ ತಗೊಂಡು ಹೋಯ್ತಾರೆ ಹೆಣ್ಣು ನೋಡಕ್ಕೆ ನಿನ್ಗೆ. ಬಾಯ ಮುಚ್ಕೊ ಓಲ, ನಿನ್ ಕತ್ತೆ ಮೇಸ್ಕೊಂಡಿರೋಲ್ಲ ನೀನು. ನಿನ್ಗೆ ಯಾವ ಹೆಣ್ಣು ನೋಡಕ್ಕಿಲ್ಲ, ಏನು ನೋಡಕ್ಕಿಲ್ಲ, ನಿನ್ ಮದುವೆ ಮಾಡಕ್ಕಿಲ್ಲ ಕಣೋಲ್ಲ ನಾನು. ನಾನು ಯಾಕೆ ಬಟಾಡಿದ್ದು ನನ್ನ ಮಗನ ಹಂಗೆ ನಿನ್ಸ್ಬಾರ್ದು. ಊರಲ್ಲೆಲ್ಲ ಒಂದು ಸರಿ ಸಂಬಂಧವರೆಲ್ಲ ಆಲೆ ಮದುವೆ ಆಗಿ ಒಂದೊಂದು ಮಕ್ಳು ಹುಡ್ಸವ್ರೆ, ಅಯ್ಯೋ ನನ್ನ ಮಗ ಮದುವೆ ಆಗಿಲ್ಲ ಅಂತ ನಾನು ಯೋಚನೆ ಮಾಡ್ಕೊಂಡು ಕಾಡಿ ಬೇಡಿ ಹಾ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಹರಕೆ ಕಟ್ಕೊಂಡು ನಾನು ಹೆಂಗ ಒಂದು ಎನ್ಸಿಕಂಗೆ ಮಾಡಿವ್ನಿ. ಮದುವೆ ಆಗಿ ನ್ಯಾಯವಾಗಿ ಇರ್ತಾನೆ ಬಿಟ್ಟು ಮದುವೆ ಹಾಕಿಲ್ಲ ಅಂತವನೇ. ಆಗದರಿ ಹೋಗು ಹೋಗಿ ಸುತ್ತೋಲ, ಯಾರು ಕುಟ್ ಸುತ್ತಿಯೇ?
ಹ್ಮ್, ಆಯಿತು ಬಿಡು, ಬೇರೆ ಕಡೆಗೆ ಮಾಡಕ್ಕಿಲ್ಲ ಅಂದ್ರೆ ಸಿಕ್ಕಿಲ್ಲ ಬೆಣ್ಣೆ ಆಯ್ತೀನಿ.
ಹಂಗ ಬಾ ದಾರಿಗೆ, ಏನಾರೇ ಹಾಕಿಲ್ಲ ಗಿಕ್ಕಿಲ್ಲ ಅಂತ ನಿನ್ಗೆ ಇಟ್ಟೊಂದೊಡೆ ತಗೊಂಡು ನಾಯಿ ಗೋಡೆ ಹೊಡಿತೀನಿ. ಬಂದವನಿಲ್ಲಿ ಅವನೇನು ಮಾತು ಕಟ್ಕೊಂಡು ಯಾವಲ್ಲ ಹೇಳ್ಕೊಟ್ಟ ಚಡಿ ನಿನ್ಗೆ? ನಿನ್ ಬುದ್ಧಿ ಇಲ್ಲ ಇದು, ನಿನ್ ಬುದ್ಧಿ ಇಲ್ಲ ನಿನ್ಗೆ. ಸಾವಿರ ಹೇಳ್ತಾರೆ ಕಣ ಹೇಳೋರು ಕೇಳಂತ ನನ್ನ ಮಗ ನೀನ್ ಎಂತಿಲ್ಲ ನೀನು.
ಆಯಿತು ಬಿಡಪ್ಪ, ಬೈ ಬಿಡ, ಆಯಿತು ಬಿಡು, ಬೈ ಬಿಡ, ನೀನು ಹೇಳ್ದವ್ರನ್ನೇ ಆಯ್ತೀನಿ.
ಹಂಗ ಬಾ ಮತ್ತೆ ದಾರಿಗೆ, ಜಾಸ್ತಿ ಮಾತಾಡ್ಬೇಡ. ನೀ ಎತ್ತಿಗೂ ನಿನ್ಗೂ ಬೆಂಕಿ ಕರಿನ ಹಾವ್ತಾರ ಆಡ್ತಾನ ಹಾವ್ತಾರ್ವ. ಏ ಯಾರಲ್ಲ ಹೇಳ್ಕೊಟ್ಟಾರ ನಿನ್ ಚಡಿಯೇ? ಯಾರು ಹೇಳ್ಕೊಟ್ಟಾರ ನಿನ್ಗೆ?
ಯಾರು ಇಲ್ಲಕತ್ ಬಿಡು, ಈಗ ಏನೀಗ ದೇವ್ರಿಗೆ ಮದುವೆ ಆಗ್ಬೇಕಲ್ಲ, ಆಯ್ತೀನಿ ಬಿಡು.
ಇದೇನೇ ಇದು ದಿವಸಕ್ಕೊಂದೊಂಥರ ಹಾವ್ತಾರ ತಕ ಬರ್ತಾನಲ್ಲ ನಿನ್ ಬಾಯಲ್ಲಿ ಮುಣಕ. ಈ ಮೊದಲು ನಾಳೆ ಕೊನಾರ್ದು ಯಾವ್ದಾರು ದೇವಸ್ಥಾನದಲ್ಲಿ ಮೊದಲು ತಾಲಿ ಕಟ್ಸ್ಬಿಡದ. ಈ ನನ್ನ ಮಗನ ಮನ್ಸು ಬದಲಾಗ್ಬಿಟ್ಟೆ ತಗೊಂಡು ಹೊಂಟೋಗ್ಬಿಟ್ರೆ ಏನಕ್ಕ ಮಾಡೋದು? ಅವ್ರ ಮುಂಗಡೆ ನಾವು ತಲೆ ಎತ್ಕೊಂಡು ಏನಂತ ಮಾತಾಡಕ್ಕದದು? ಹಾ ಹೆಂಗೋ ಈ ಪೆದ್ ಮುಂಡೆ ಮಗನ್ಗೆ ಹೆಣ್ ಕೊಟ್ಟಿದ್ದೆ ಹೆಚ್ಚು ಕೊಡ್ತೀವಿ ಅಂತ ಒಪ್ಕೊಂಡವ್ರೆ ಪಾಪ ಒಳ್ಳೆ ಜನ ಆಗಿರೋದಕ್ಕೆ. ಆ ಈ ನನ್ನ ಮಗ ಹಿಂಗಂತವನೆ, ಇದನ್ನ ತಲೆ ಮಾಡೋದ್ ಬೇಡ. ನಾಳೆಗೆ ಯಾವ್ದಾರು ದೇವಸ್ಥಾನ ಕರ್ಕೊಂಡೋಗಿ ಗುಟ್ನ ನಾವೇ ತಾಲಿ ಕಟ್ಸ್ಕೊ ಕರ್ಕೊಂಡ್ ಬಂದ್ಬಿಡದ. ಕತ್ತಂಡೆ ಮಗ ಹೆಂಗಾರ ಬೇಗ ಹೇಳ್ಬಿಡೋದು ನಡಿ ಅವ್ರಿಗೂ. ಪಂಡಿತರ ಕೈ ಹೇಳ್ಕಳ್ಸು, ಯಾವ್ದು ಬೇಡ, ಸುಮ್ಮನೆ ಹೋಗ್ಬಿಟ್ಟು ನಮ್ಮ ಮನೆ ಜನ ಅವ್ರ ಮನೆ ಜನ ಸೇರ್ಕೊಂಡು ತಾಲಿ ಕಟ್ಸ್ಕೊ ಕರ್ಕೊ ಬರೋದ. ಈ ನನ್ನ ಮಗನ ಮನ್ಸು ಬದಲಾಗ್ಬಿಟ್ರೆ ಆಮೇಲೆ ಕಷ್ಟ ಪಾಪ. ವೇಣು ಬೇಡ, ಅನ್ಯಾಯವಾಗ ಮಾಡಕ್ಕಾಗದ ನಾವು. ನಡಿ ನಡಿ, ಇದ್ದಂಗೆ ಆಯ್ತದೆ. ಯಾವ್ದಾರು ದೇವಸ್ಥಾನದಲ್ಲಿ ತಾಲಿ ಕಟ್ಸ್ಕೊಂಡು ಕರ್ಕೊ ಬಂದ್ಬಿಡೋದತ್ತಾಗೆ. ಸರಿ ನಡಿಯಕ್ಕ, ಪಂಡಿತರಿಗೆ ಹೋಗಿ ಹೇಳದ ನಾಳೆಗೆ ಕಟ್ಸ್ಬಿಡೋದತ್ತ ತಾಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.